ನಮ್ಮದು ಎಚ್ ಗೋಪನಹಳ್ಳಿ ಅಂತ. ನನ್ನ ಹೆಸರು ಪಾಲಾಕ್ಷಿ. ಇವರು ಗ್ರಾಮ ಪಂಚಾಯತಿ ಅಧ್ಯಕ್ಷರ ಮನೆಯವರು.
ರಮಣ ರುದ್ರಯ್ಯ.
ನಿಮ್ಮ ಮತ?
ನಮ್ಮ ಮತ BJP, Gayatri Siddeshwara ಅವ್ರಿಗೆ.
ಯಾಕೆ ಬಿಜೆಪಿ ಮತ ಹಾಕುವಂಥದ್ದು ತಾವುಗಳು ಮಾಡ್ತೀರಿ ಅಂತ?
ಗ್ರಾಮ ಅಭಿವೃದ್ಧಿ ಆಗೈತೆ BJPಯಿಂದ. ಆಮೇಲೆ ದೇಶನೂ ಸುಭದ್ರವಾಗೈತೆ. ಆಮೇಲೆ ನಮ್ಮೂರಿಗೆ ಸಿದ್ದೇಶಣ್ಣವ್ರಿಗೆ, ಆಮೇಲೆ ಅವರ ಮಾವರ ಕಡೆಯಿಂದ ಭಾಳ ಅನುಕೂಲ ಐತೆ. ಸಮುದಾಯ ಭವನಕ್ಕೆ, ಆಮೇಲೆ ಈ ರೋಡ್ಗಳಿಗಾಗಲಿ ಭಾಳ ಅನುದಾನ ಕೊಡ್ತಾರೆ. ಹಂಗಾಗಿ ನಮ್ಮೂರಿಗೆ ಸ್ಪಂದಿಸಿದ್ದಾರೆ. ಹಂಗಾಗಿ ನಾವು ಅವ್ರಿಗೆ ಸ್ಪಂದಿಸ್ಬೇಕು.
ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಏನು ಕೆಲಸ ಮಾಡಿದ್ದಾರೆ, ಯಾತಕ್ಕೋಸ್ಕರ ಅವರಿಗೆ ಮತವನ್ನು ಹಾಕುವಂಥದ್ದು ಮಾಡ್ತೀರಿ ಅಂತ?
ದೇಶ ಬಲಿಷ್ಠವಾಗಿ ಇರೋಕ್ಕೆ ಕಾರಣ ಮಾಡಿದೆ. ಆರ್ಥಿಕತೆಗೆ ಒಳ್ಳೆ ಚೆನ್ನಾಗಿದೆ ಮಾಡಿದ್ದಾರೆ. ಆಮೇಲೆ ಹಿಂದುತ್ವದ ಪರವಾಗಿ ಸ್ವಲ್ಪ ದೃಢವಾಗಿ ನಿಂತಿದ್ದಾರೆ. ಹಂಗಾಗಿ ಅವರಿಗೆ ಬೆಂಬಲವಾಗಿ ನಾವು ನಿಲ್ಬೇಕು ಅಂತ ಇದು ಮಾಡಿದ್ದೀವಿ.
ದೇಶದ ಪ್ರಧಾನ ಮತ್ತೊಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗ್ಬೇಕಾ?
ಮೂರನೇ ಬಾರಿಗೆ ಪ್ರಧಾನಿ ಆಗ್ಬೇಕು ಅಂತ ಎಲ್ಲ ಇದು ಮಾಡಿ.
ಅವ್ರು ಮಾಡಿದಂಥ ಈ ಕೆಲಸಗಳು ಈ ಜನ ಮೆಚ್ಚಿ ಇದ್ದಾರೆ ಈಗ.
ಆಯ್ತು.
ನಮಸ್ಕಾರ ಸರ್.
ಯಾವೂರವರು?
ನಾವು ಗೋಪನಹಳ್ಳಿ.
ನಿಮ್ಮ ಮತ ಯಾರಿಗೆ ಸರ್?
ನಮ್ಮ ಮತ ಪ್ರಭಾ ಮಲ್ಲಿಕಾರ್ಜುನ. ನಾವು ನಮ್ಮ ಸಿದ್ದರಾಮಯ್ಯ, ನಮ್ಮ ಕಾಂಗ್ರೆಸ್ ಮತ್ತು ಮುಖ್ಯಮಂತ್ರಿ ಮೇಲತ್ವಾಗಿ ಎಲ್ಲ ಉಚಿತ ಹೆಣ್ಮಕ್ಳಿಗೆ ಸೌಕರ್ಯ ಮಾಡಿದ್ದಾನೆ.
ಪ್ರಭಾ ಮಲ್ಲಿಕಾರ್ಜುನ ಅವ್ರಿಗೆ ಹಾಕ್ತೀರಿ?
2000 ರೂಪಾಯಿ ಕೊಡ್ತಾನೆ, ಬಸ್ ಫ್ರೀ ಮಾಡಿದ್ದಾನೆ. ಆಮೇಲೆ ಹಿಂದುಳಿದ ವರ್ಗಗಳಿಗೆ ಭಾಳ ಅನುಕೂಲ ಮಾಡಿಕೊಡ್ತಾನೆ. ಅಕ್ಕಿ ದುಡ್ಡು 600 ರೂಪಾಯಿ ದುಡ್ಡು ಹಾಕ್ತಾನೆ. ಆದ್ದರಿಂದ ಎಲ್ಲ ಮತಗಳು ನಾವು ಕಾಂಗ್ರೆಸ್ಸಿಗೆ ವೋಟ್ ಮಾಡ್ತೇವೆ ಅಂತೇಳಿ ನಾವೆಲ್ಲರಿಗೆ ಅನೌನ್ಸ್ ಮಾಡ್ತಾಯಿದ್ದೇವೆ. ಆದರೆ ತಿಳಿಸ್ತಾ ಇದ್ದೇವೆ ಗ್ಯಾರಂಟಿ ಕಾರ್ಡ್ ಕೊಟ್ಟು ಕೊಟ್ಟು. ದಯವಿಟ್ಟು ಎಲ್ಲರೂ ಕಾಂಗ್ರೆಸ್ಸಿಗೆ ಮಾಡಲಿ ಅಂತೇಳಿ ವಿನಂತಿ ಮಾಡ್ಕೊಂತ ನಿಮ್ಮಲ್ಲಿ.
ನಿಮ್ಮ ಮತ?
ಕಾಂಗ್ರೆಸ್.
ಯಾರು ಕ್ಯಾಂಡಿಡೇಟ್?
ಪ್ರಭಾ ಮಲ್ಲಿಕಾರ್ಜುನ.
ಸರ್, ನಿಮ್ಮ ಮತ ಯಾರಿಗೆ ಸರ್?
ಸರ್, ಪ್ರಭು ಮಲ್ಲಿಕಾರ್ಜುನ್ಗೆ.
ಹಾಂ, ಹಂಗಂದ್ ಸುಮ್ಮನೆ.
ನಾವು ಸಿದ್ದರಾಮಯ್ಯ ಪ್ರಭಾ ಮಲ್ಲಿಕಾರ್ಜುನ ಮಾಡ್ತಾ ಇರೋದು ಫೋಟೋ. ಎಲ್ಲ ಗ್ಯಾರಂಟಿಗಳೆಲ್ಲ ಚೆನ್ನಾಗಿ ಕೊಟ್ಟಾರೆ, ಮತ್ತೆ ಮುಂದೆ ಕೊಡ್ತಾರೆ. ಹಂಗಾಗಿ ನಾವು ಮಲ್ಲಿಕಾರ್ಜುನಿಗೆ ವೋಟ್ ಮಾಡೋದು.
ಸರ್ ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು ಹೇಳಿ.
ಸತೀಶ್.
ಯಾವ ಊರು?
ದಾವಣಗೆರೆ ಡಿಸ್ಟಿಕ್, ಹೊನ್ನಾಳಿ ತಾಲೂಕು, ಚಟ್ನಳ್ಳಿ.
ನ್ಯಾಮತಿ ತಾಲೂಕು.
ನ್ಯಾಮತಿ ತಾಲೂಕು.
ಈ ಸರ್, ತಮ್ಮ ಮತ ಯಾರ ಕಡೆ ಒಲವಿದೆ ಸರ್?
ತಮ್ಮ ಮತ BJPಗೆ ಒಲವಿದೆ.
ಯಾಕೆ BJP ಪಕ್ಷಕ್ಕೆ, ನರೇಂದ್ರ ಮೋದಿ ಅವರಿಗೆ ಮತವನ್ನು ಹಾಕುವಂಥದ್ದು?
ಕಾರಣ ಇಷ್ಟೇ, ಮುಂದಿನ ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ನಾವು ಅನಿವಾರ್ಯವಾಗಿ ನಾವು ಮೋದಿಗೆ ಸಪೋರ್ಟ್ ಮಾಡಲೇಬೇಕು. ಏನಕ್ಕೆ ಅಂದರೆ ಇಷ್ಟು ದಿನ ರಾಜಕಾರಣಿಗಳು ಮಾಡಿರೋದನ್ನು ಬರೀ ಜಾತೀಯತೆ, ಹಿಂದೂ ಮುಸ್ಲಿಮ್ ಇನ್ನೊಂದು ಮತ್ತೊಂದು ಗಲಾಟೆಗಳು ನಡ್ಕೊಂತಲೇ ಬಂದಿದ್ದಾವೆ. ನಮ್ಮ ದೇಶದ ಸುಭದ್ರತೆ ಬಗ್ಗೆ ಯಾರೂ ಚಿಂತನೆ ಮಾಡಿಲ್ಲ. ಈ ಮನುಷ್ಯ ದಿನಕ್ಕೆ 18 ಗಂಟೆ ದೇಶಕ್ಕೋಸ್ಕರ ಸೇವೆ ಸಲ್ಲಿಸ್ತಾ ಇದ್ದಾರೆ. ಯಾವುದು ನಿಸ್ವಾರ್ಥ ಇಲ್ಲದೆ. ಅವರಿಗೆ ಮಕ್ಕಳಿಲ್ಲ, ಅಮ್ಮ ಇದ್ದರೂ ನಾರ್ಮಲ್ಲಾಗೆ ಅವ್ರನ್ನ ಒಂದು ಮಣ್ಣನ್ನು ಮಾಡಿದರು. ಯಾವುದೇ ಆಸೆ ಆಕಾಂಕ್ಷೆಗಳು ಇಲ್ಲದ ವ್ಯಕ್ತಿಗಳು ದೇಶಕ್ಕೋಸ್ಕರ ದುಡಿತಾ ಇದ್ದಾರೆ. ಅವರಿಗೆ ನಮ್ಮ ಒಂದು ಅಳಲಿ ಸೇವೆ.
ಮತವನ್ನು ಹಾಕಿ ಅವರು
ಮತವನ್ನು ಹಾಕಿ ಇದು ಒಂದು ಬಾರಿ ಮತ್ತೊಂದು ಬಾರಿ ಅಂಥ ರಾಜಕಾರಣಿಗಳು ನಮ್ಮ ದೇಶ ಆಳಕ್ಕೆ ಅರ್ಹರಿದ್ದಾರೆ. ಅಂಥ ವ್ಯಕ್ತಿಗಳನ್ನು ನಾವು ಬೆಂಬಲಿಸ್ತಾ ಇದ್ದೀವಿ.
ಅವ್ರು ಬೆಂಬಲಿಸ್ಬೇಕಾದ್ರೆ ಯಾರೇ ಮತ ಹಾಕ್ಬೇಕು?
BJP. ಅವರು ಯಾವ ಪಕ್ಷದಿಂದ ಬಂದು ಇಲ್ಲಿ BJಪಿಯಿಂದ GM ಸಿದ್ದೇಶಣ್ಣ ಹೆಂಡ್ತಿಯವರು ನಿಂತಿದ್ದಾರೆ. ಅವರಿಗೆ ನಮ್ಮ ಓಟು, ನನ್ನಿಂದ ಇನ್ನೊಂದು ಓಟನ್ನು ಹಾಕಿಸ್ತಾ ಇದ್ದೀವಿ.
ಅವ್ರು ಗೆಲ್ಸುವಂಥ ಕೆಲಸ
ಗೆಲ್ಸೋ ಅಂತ ಸತತವಾಗಿ ದುಡಿತೀವಿ.